Hey, welcome to iFly FPV. ನೀವೇನು ನೋಡ್ತಾ ಇದ್ರೆ ಇದೊಂದು FPV goggles. ಇದು ವಾಕ್ಸ್ನೇಲ್ ಕಂಪ್ನಿಯ ಅವತಾರ್ ಗಾಗಲ್ಸ್ L ಅಂತ. ಇದು ಒಂದು ಡಿಜಿಟಲ್ ಗಾಗಲ್ಸ್. ಇದು one of the cheapest digital goggles in the market currently. ಇದು ವಾಕ್ಸ್ನೇಲ್ ಕಂಪ್ನಿಯ ಎಲ್ಲ ಅವತಾರ್ ಸೀರೀಸ್ ಕ್ಯಾಮ್ರಾ ಜೊತೆ ಕೂಡ ಕಾಂಪ್ಯಾಟಬಲ್ ಇದೆ. ನಾನು ವಾಕ್ಸ್ನೇಲ್ ಮೂನ್ಲೈಟ್ ಕಿಟ್ ಜೊತೆ ಯೂಸ್ ಮಾಡ್ತಾ ಇದ್ದೀನಿ. ಈ ಕ್ಯಾಮ್ರಾದ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಅದನ್ನ ಕೂಡ ಚೆಕ್ ಮಾಡ್ಬೋದು. ಇದು ಒಂದು ಬಾಕ್ಸ್ ಗಾಗಲ್ಸ್ ಅಂತ. ಇದರಲ್ಲಿ ಒಂದು 4.5 inch LCD HD display ಇದೆ. ಇನ್ನು ಇದರ ಮ್ಯಾಕ್ಸಿಮಮ್ ವಿಡಿಯೋ ಕ್ವಾಲಿಟಿ ಬಂದು 1080p 60 frames ಸೆಕೆಂಡಲ್ಲಿ ನೀವು ನೋಡ್ಬೋದು. ಇದರಲ್ಲಿ ಇಂಟರ್ನಲ್ ಆಂಟೆನಾಸ್ ಇದೆ. So it is not very easy to upgrade, but ನಿಮಗೆ ಒಂದು ಒಳ್ಳೆ ಕ್ವಾಲಿಟಿಯ LHCP patch antenna ಕೊಟ್ಟಿದ್ದಾರೆ. ಇದರ ಮ್ಯಾಕ್ಸಿಮಮ್ ರೇಂಜ್ ಕಂಪ್ನಿ ಕ್ಲೈಮ್ ಮಾಡೋದು ಬಂದ್ಬಿಟ್ಟು ಅರೌಂಡ್ 4 ಕಿಲೋಮೀಟರ್ಸ್, ಬಟ್ ರಿಯಲ್ ಲೈಫಲ್ಲಿ ಅರೌಂಡ್ 2 to 3 kilometres ಇರ್ಬೋದು ಡ್ಯೂ ಟು ಇಂಟರ್ಫರೆನ್ಸ್. ಸೈಡಲ್ಲಿ ಪವರ್ ಕಾರ್ಡ್ ಹಾಗೆ ಹೆಡ್ ಟ್ರ್ಯಾಕಿಂಗ್ಗೆ ಪೋರ್ಟ್ಸ್ ಇದೆ. ಇದರಲ್ಲಿ ಇಂಟರ್ನಲ್ ಬ್ಯಾಟ್ರಿ ಇಲ್ಲ. ಸೊ ಯಾವುದೇ 2S ಅಥವಾ 6S drone battery ಜೊತೆ ಕೂಡ ನೀವು ಯೂಸ್ ಮಾಡ್ಬೋದು. 6 volt to 26 volt input voltage rating ಕೊಟ್ಟಿದ್ದಾರೆ. ಫ್ಲೈ ಮಾಡುವಾಗ ವೈರ್ ಡಿಸ್ಕನೆಕ್ಟ್ ಆಗೋ ಚಾನ್ಸಸ್ ಇದೆ. ಸೊ ನಾನು ವೈರ್ನ ಟೈ ಮಾಡಿ ಇಟ್ಟಿದ್ದೀನಿ. ಹಾಗೆ ರೈಟ್ ಸೈಡಲ್ಲಿ ಬಟನ್ಸ್ ಇದೆ. ಸೊ ಒಂದು ಜಾಯ್ಸ್ಟಿಕ್, ಬ್ಯಾಕ್ ಬಟನ್ ಹಾಗೆ ರೆಕಾರ್ಡ್ ಬಟನ್ ಕೂಡ ಇದೆ. ಲೆಫ್ಟ್ ಸೈಡಲ್ಲಿ ಒಂದು ಎಕ್ಸಾಸ್ಟ್ ಫ್ಯಾನ್ ಇದೆ. ಫ್ರಂಟಲ್ಲಿ ಒಂದು LED light ಕೂಡ ಇದೆ. ಓನ್ಲಿ ಒನ್ ಕಲರ್ ಆಪ್ಷನ್ ಮಾತ್ರ ಇರೋದು, RGB ಅಲ್ಲ. ಬಟ್ ಇದನ್ನ ಆಫ್ ಅಥವಾ ಆನ್ ಕೂಡ ಮಾಡೋಕ್ಕೆ ಕೂಡ ಆಪ್ಷನ್ ಇದೆ. ಹಾಗೆ ಫ್ರಂಟಲ್ಲಿ SD card slot ಕೂಡ ಇದೆ. So supports up to 256 GB. So design wise ತುಂಬ ಸಿಂಪಲ್ ಆ್ಯಂಡ್ ಸ್ಲೀಕ್ ಆಗಿದೆ ಬೇರೆ ಬಾಕ್ಸ್ ಟೈಪ್ ಗಾಗಲ್ಸ್ಗೆ compare ಮಾಡಿದ್ರೆ. ಇನ್ನು ಇದರಲ್ಲಿ ಹೆಡ್ ಟ್ರ್ಯಾಕಿಂಗ್ ಫೀಚರ್ ಕೂಡ ಇದೆ. ನೀವು ಏನಾದರೂ ಗಿಂಬಲ್ ಕ್ಯಾಮ್ರಾ ಯೂಸ್ ಮಾಡ್ತೀರಾ ಅಂತಂದರೆ ಕ್ಯಾಮ್ರಾ ಪ್ಯಾನ್ ಹಾಗೂ ಟಿಲ್ಟ್ ಕೂಡ ನೀವು ಹೆಡ್ ಟ್ರ್ಯಾಕಿಂಗ್ ಮೂಲಕ ಕಂಟ್ರೋಲ್ ಮಾಡ್ಬೋದು. ಇದು ಯೂಸ್ ಮಾಡೋಕ್ಕೆ ತುಂಬ ಲೈಟ್ ಆಗಿದೆ. ಹಾಗೆ ಒಂದು ಒಳ್ಳೆ ಕ್ವಾಲಿಟಿಯ ಹೆಡ್ ಸ್ಟ್ರಾಪ್ ಹಾಗೂ ಫ್ರಂಟ್ ಫೇಸ್ ಕುಷನ್ ಕೂಡ ಕೊಟ್ಟಿದ್ದಾರೆ. ಬಟ್ ಸ್ವಲ್ಪ ಲೈಟ್ ಲೀಕ್ ಆಗುತ್ತೆ. ಬೇರೆ ಕುಷನ್ ಕೂಡ ನೀವು ಅಪ್ಗ್ರೇಡ್ ಮಾಡ್ಕೊಬೋದು. ನೀವೇನಾದರೂ 6S battery ಜೊತೆ ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಹೀಟ್ ಕೂಡ ಆಗ್ಬೋದು. ಸೊ ಬೆಟರ್ 2S battery ಜೊತೆ ಯೂಸ್ ಮಾಡ್ಬೋದು. ಓವರಾಲ್ ಈ ಒಂದು ಪ್ರೈಸ್ ರೇಂಜ್ಗೆ ತುಂಬಾ ಚೆನ್ನಾಗಿದೆ. ನೀವೇನಾದರೂ FPVಗೆ ಬಿಗಿನರ್ ಹಾಗೆ ಒಂದು ಬಜೆಟ್ ಡಿಜಿಟಲ್ FPV goggles ನೋಡ್ತಾ ಇದ್ದೀರಾ ಅಂತಂದರೆ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು. ಇದು ನಿಮಗೆ ಅರೌಂಡ್ 20,000 ರುಪೀಸ್ಗೆ ಸಿಗುತ್ತೆ. So thank you for watching. See you the next video. ಅಲ್ಲಿವರೆಗೂ ಹ್ಯಾಪಿ ಫ್ಲೈಯಿಂಗ್.